200 ವರ್ಷಗಳ ಇತಿಹಾಸವುಳ್ಳ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಹಿರೇಕಾಲವತ್ತಿಯಲ್ಲಿ ಮಣ್ಣು ಬಸವಣ್ಣನ ಜಾತ್ರೆ ಈ ಬಾರಿಯೂ ಅದ್ದೂರಿಯಾಗಿ ಜರುಗಿದೆ. ಶ್ರೀ ಗುರು ರುದ್ರಮುನಿ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಕಾಲೇನಹಳ್ಳಿ ಕಪ್ಪನಹಳ್ಳಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿದೆ.
ಅಷ್ಟೆಲ್ಲ ದಾಳಿಗಳು ನಡೆದರೂ ಕೂಡ ಭಾರತ ಇವತ್ತಿಗೂ ಕೂಡ ಶ್ರೀಮಂತ ರಾಷ್ಟ್ರವಾಗಿದೆ. ಭಾರತವನ್ನ ಯಾವ ದಾಳಿಗಳು, ಯಾವ ರಾಜರು ಕೂಡ ಏನು ಮಾಡಕ್ಕಾಗಿಲ್ಲ. ಬೇರೆ ದೇಶಗಳಲ್ಲಿ ಬರೀ ಕೇವಲ ಒಂದೊಂದು ದಾಳಿಗೆ ತತ್ತರಿಸಿ ಇವತ್ತು ಆ ದೇಶಗಳೇ ಇಲ್ಲ, ನಾಶ ಆಗಿಬಿಟ್ಟಿದೆ, ಸರ್ವನಾಶ ಆಗಿದೆ. ಆದ್ರೆ ಭಾರತವನ್ನ ಯಾರು ಏನು ಮಾಡಕ್ಕಾಗಿಲ್ಲ. ಇವತ್ತಿಗೂ ಕೂಡ ಭಾರತೀಯರಂದ್ರೆ ನೀವು ಜಗತ್ತಿನ ಯಾವ ಮೂಲೆಗೆ ಹೋದ್ರು ಕೂಡ ಭಾರತೀಯರಂದ್ರೆ ಅವ್ರಿಗೊಂದು ದೊಡ್ಡ ಗೌರವ. ಭಾರತೀಯರಂದ್ರೆ ಒಂಥರ ರೋಮಾಂಚನ ಆಗ್ತಾರೆ, ಪುಳಕಿತರಾಗ್ತಾರೆ. ಎಷ್ಟೋ ಜನ ಪಾಶ್ಚಿಮಾತ್ಯ ಪಂಡಿತರು, ಜ್ಞಾನಿಗಳು ಅವರೆಲ್ಲ ಹಪಹಪಿಸ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಭಗವಂತ ಮುಂದಿನ ಜನ್ಮ ನನಗೇನಾದ್ರೂ ಇದ್ರೆ ಅದು ಭಾರತದ ನೆಲದಲ್ಲಿ, ಭಾರತದ ಮಣ್ಣಿನಲ್ಲಿ ನನಗೆ ಜನ್ಮ ಕೊಡು ಅಂತೇಳಿ ಪ್ರಾರ್ಥನೆ ಮಾಡಿರುವಂತಹ ಪಾಶ್ಚಿಮಾತ್ಯರನ್ನ ನಾವು ಸಾಕಷ್ಟು ಜನರನ್ನ ನೋಡ್ತೀವಿ.
ಮಣ್ಣು ಬಸವಣ್ಣನ ಜಾತ್ರೆಯಲ್ಲಿ ಭಾಗಿಯಾಗಿ ವಿಶೇಷ ಪೂಜೆ ಸಲ್ಲಿಸಿದ ಸಂಸದ ಬಿವೈ ರಾಘವೇಂದ್ರ ಅವರು ಮಾತನಾಡಿ, 1 ಅಡಿಯಿಂದ ಶುರುವಾದ ಈ ಬಸವಣ್ಣ 10ರಿಂದ 15 ಅಡಿ ಎತ್ತರ ಬೆಳೆದ ಬಸವಣ್ಣ ಇನ್ನೂ ಎತ್ತರ ಬೆಳೆದರೆ ದೇವಸ್ಥಾನ ಕಟ್ಟಲು ಆಗುವುದಿಲ್ಲ ಎಂದು ಅದರ ಭುಜದ ಮೇಲೆ ಆಯುಧ ಇಟ್ಟು ನಿಲ್ಲಿಸಲಾಗಿದೆ. ಇಂದು ನಾನೇನಾದರೂ ಸಂಸದನಾಗಿದ್ದೇನೆ ಅಂದರೆ ಅದಕ್ಕೆ ಕಾರಣ ಅದು ಮಣ್ಣು ಬಸವಣ್ಣನ ಆಶೀರ್ವಾದ ಎಂದು ಹೇಳಿದರು.
ನಮ್ಮ ಕಪ್ಪನಹಳ್ಳಿ ಭಾಗದ ಕಲ್ವತ್ತಿಯಲ್ಲಿ ಮಣ್ಣು ಬಸವಣ್ಣ ಸ್ವಾಮಿಯ ಒಂದು ಅದ್ದೂರಿಯ ರಥೋತ್ಸವ ಬರ್ತಾ ಇದೆ. ವಿಶೇಷವಾಗಿ ಇಲ್ಲಿಯ ಒಂದು ಮಹಾತ್ಮೆ ಅಂದ್ರೆ, ಬಸವಣ್ಣ ಮಣ್ಣಿನಲ್ಲಿದ್ರು ಕೂಡ ದಿನ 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 ಅದು ಒಂದಡಿಯಿಂದ ಶುರುವಾದಂತ ಬಸವಣ್ಣ ಇವತ್ತು 10-15 ಅಡಿ ಎತ್ತರವರೆಗೂ ಕೂಡ ಬಸವಣ್ಣ ಬೆಳೆದಿದ್ದಾರೆ. ಇನ್ನೂ ಎತ್ತರ ಬೆಳೆದ್ರೆ ದೇವಸ್ಥಾನ ಕಟ್ಟಲಿಕ್ಕೆ ಆಗಲ್ಲ ಅಂತೇಳಿ ತನ್ನ ಭುಜದ ಮೇಲೆ ಒಂದು ಆಯುಧವನ್ನ ಇಟ್ಟು ಅದನ್ನು ನಿಲ್ಲಿಸುವಂತ ಒಂದು ಪ್ರಯತ್ನ ಕೂಡ ಮಾಡಿದ್ದಾರೆ. ಈ ರೀತಿ ಅಭೂತಪೂರ್ವವಾದಂತ ಒಂದು ಜಾತ್ರೆ ಎಲ್ಲ ಸದ್ಬುದ್ಧಿ ಒಳ್ಳೇದಾಗ್ಲಿ, ರೈತರು ನೆಮ್ಮದಿಯಿಂದ ಬದುಕಲಿ ಅಂತ ದೇವರಲ್ಲಿ ಕೇಳ್ಕೊಂತ, ಇವತ್ತು ನಿಮ್ ರಾಘಣ್ಣ MP ಆಗಿದ್ದಾರೆ ಅಂತ ಅದ್ರ ಹಿಂದೆ ಮಣ್ ಬಸವಣ್ಣನ ಆಶೀರ್ವಾದನ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ.
ಇಷ್ಟು ಪುರಾತನ ಐತಿಹ್ಯವುಳ್ಳ ಮಣ್ಣು ಬಸವಣ್ಣನ ಜಾತ್ರಾ ಮಹೋತ್ಸವದ ಅಧ್ಯಕ್ಷರು ಹಾಗೂ ಗ್ರಾಮದ ಅಧ್ಯಕ್ಷರಾದ ಸುದರ್ಶನ್ ನಾಯ್ಡು ಅವರು ಮಾತನಾಡಿ ಮಣ್ಣು ಬಸವಣ್ಣನ ಮಹಿಮೆಯನ್ನು ತಿಳಿಸಿದರು. ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪ ಹಾಗೂ ಬಿಎಸ್ ಯಡಿಯೂರಪ್ಪನವರು ಮತ್ತು ಈಗಿನ ಸಂಸದರಾದ ಬಿವೈ ರಾಘವೇಂದ್ರ ಅವರು ಮತ್ತು ಬಿಜೆಪಿ ಅಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ಈ ದೇವಸ್ಥಾನಕ್ಕೆ ನೀಡುತ್ತಾ ಬಂದಿರುವ ಸೇವಾ ಸಹಕಾರದ ಬಗ್ಗೆ ಕೃತಜ್ಞತೆ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಎಲ್ಲ ರೈತರು ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಅದ್ದೂರಿಯಾಗಿ ಈ ಜಾತ್ರಾ ಮಹೋತ್ಸವ ನಡೆದುಕೊಂಡು ಬರುತ್ತಿದೆ. ಅವರಿಗೆ ನಮ್ಮ ಕಪ್ಪನಹಳ್ಳಿ ಮತ್ತು ಹಿರೇಕಲ್ವತ್ತಿ ಗ್ರಾಮಸ್ಥರಿಂದ ತುಂಬು ಹೃದಯದ ಧನ್ಯವಾದಗಳು ಎಂದು ಹೇಳಿದರು.
200 ವರ್ಷ ಹಿಂದೆ ಇತಿಹಾಸ ಇರುವುದು. ದನ ಕಾಯ ಹುಡುಗರು ಅವಾಗ ಒಂದು ಸಣ್ಣದ ರೂಪದಲ್ಲಿ ಮಣ್ಣಿನಲ್ಲಿ ನಿರ್ಮಿಸಿ ಪೂಜೆ ಮಾಡ್ತಾ ಬಂದದ್ದು. ಆ ಪೂಜೆ ಮಾಡ್ತಾ ಬರುವಾಗ ಅದು ಬೆಳೀತಾ ಹೋಯ್ತು. ಬೆಳೀತಾ ಹೋದಾಗ ನೀವು ಸ್ವಾಮಿ ಹಿಂಗೆ ಬೆಳೆದ್ರೆ ಹೆಂಗೆ ಅಂತೇಳಿ ಕೇಳಿದಾಗ ನಿಗಿರಿ ನಗರ ನೋಡ್ತೇನೆ ಅಂತ. ಆವಾಗ ಆ ಪೂಜಾರಿ ನೀನು ನಿಗಿರಿ ನಗರ ನೋಡೋದಾದರೆ ನಾನು ಹಾರಿಕೋಲು ಹಾಕ್ತೇನೆ ಅಂತೇಳಿ ಬುಡಕ್ಕೆ ಹಾರಿಕೋಲು ಆ ಪಾರ್ಟಿ ಹಾಕಿದಂತನ್ನ ತನ್ನ ಬುಡದಲ್ಲಿ ಎಳೆದು ಹಾಕಿದೆ. ಅವಾಗಿಂದ ಇದು ವಿಶೇಷ ಅಂದರೆ ಮಾಳದ ಅಮಾವಾಸ್ಯೆಯಲ್ಲಿ ಹಿರಿಯರ ಪೂಜೆಯಲ್ಲಿ ಇದ್ರ ಜಾತ್ರಾ ಮಹೋತ್ಸವ ನಡೀತಾ ಬರುತ್ತೆ. ಈ ಜಾತ್ರೆಯನ್ನು ಕಪ್ಪನಹಳ್ಳಿ, ಹಿರೇಕಲ್ವತ್ತಿ ಹಾಗೂ ಸುತ್ತಮುತ್ತಲಿರುವ ಗ್ರಾಮಸ್ಥರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ಪ್ರಸಿದ್ಧವಾದ ಜಾತ್ರೆ. ಇದಕ್ಕೆ ವಿಷಯ ಒಂದು ಪವಾಡ ಶಕ್ತಿ ಇದೆ ಬಸವಣ್ಣನಲ್ಲಿ. ಇದ್ರ ಭಕ್ತರು ಸಾಕಷ್ಟು ಜನ ಇದ್ದಾರೆ. ಇದಕ್ಕೆ ಈ ದೇವಸ್ಥಾನಕ್ಕೆ ಅನುದಾನವನ್ನು ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಹಾಗೂ ಬಂಗಾರಪ್ಪನವರು, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರು ಹಾಗೂ VN Raghavendra ಅವರು MP ಹಾಗೂ MLA Vijendra ಅವರು ಸಾಕಷ್ಟು ಅನುದಾನಗಳನ್ನು ನೀಡಿದ್ದಾರೆ. ಈಗ ಹಾಲಿ ಇರತಕ್ಕಂಥ ವಿಜಯೇಂದ್ರ ಅವರು ಈ ಜೀರ್ಣೋದ್ಧಾರಕ್ಕೆ ಹೆಚ್ಚಿಗೆ ಸಹಾಯ ಮಾಡಿ ಇದು ಒಂದು ವಿಶಿಷ್ಟವಾದ ಜಾತ್ರೆ, ಭಾಳಷ್ಟು ಜನ ಸೇರೋದ್ರಿಂದ ಒಂದು ವಿಶಾಲವಾದ ಒಂದು ನಿರ್ಮಾಣವನ್ನು ಮಾಡ್ಕೊಳ್ಬೇಕಾಗಿ ಈ ಜಾತ್ರೆ ಕಮಿಟಿಯಿಂದ ಕೇಳ್ಕೊಂತೇವೆ. ಯಾಕೆಂದರೆ ಇದು ವಿಶಿಷ್ಟವಾದ ಪವಾಡವುಳ್ಳ ಶಕ್ತಿ ಉಳ್ಳ ಬಸವಣ್ಣ.
ಒಟ್ಟಾರೆ 200 ವರ್ಷಗಳ ಹಳೆಯ ಪುರಾತನ ದೇವಸ್ಥಾನವಾದ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಹಿರೇಕಲವತ್ತಿಯಲ್ಲಿ ಮಣ್ಣು ಬಸವಣ್ಣನ ಜಾತ್ರಾ ಮಹೋತ್ಸವವು ಈ ಬಾರಿಯೂ ಅದ್ದೂರಿಯಾಗಿ ಜರುಗಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಧನ್ಯತಾ ಭಾವವನ್ನು ಹೊಂದಿದ್ದಾರೆ. Vijay Gowli, news12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.